ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಉಚಿತ ಮೆಗಾ ಆರೋಗ್ಯ ತಪಾಸಣಾ ಶಿಬಿರ. ಶ್ರೀ ಲಕ್ಷ್ಮಿ ಗ್ಲೋಬಲ್ ಹಾಸ್ಪಿಟಲ್ ಹೃದಯ ಆರೈಕಾ ಘಟಕ, ಹೈಟೆಕ್ ಲೇಸರ್ ರೋಬೋಟಿಕ್ ಶಸ್ತ್ರಚಿಕಿತ್ಸೆ ಕೇಂದ್ರ. ಉಚಿತ ಸೇವೆಗಳ ಸೌಲಭ್ಯಗಳನ್ನು ಪಡೆದುಕೊಳ್ಳಲು ಉಚಿತ ಮೆಗಾ ಆರೋಗ್ಯ ತಪಾಸಣಾ ಶಿಬಿರವನ್ನ ಹೊಸೂರು ರಸ್ತೆ, ಮಡಿವಾಳ, ಬೆಂಗಳೂರು ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ದಿನಾಂಕ 10.02.2024ರಿಂದ ಸಮಯ ಬೆಳಿಗ್ಗೆ 10ರಿಂದ ಮಧ್ಯಾಹ್ನ 3 ಗಂಟೆವರೆಗೆ ಈ ಉಚಿತ ಸೇವೆಗಳನ್ನು ಸಾರ್ವಜನಿಕರಿಗೆ ಶ್ರೀ ಲಕ್ಷ್ಮಿ ಗ್ಲೋಬಲ್ ಹಾಸ್ಪಿಟಲ್ ವತಿಯಿಂದ ಆಯೋಜನೆ ಮಾಡಲಾಗಿದೆ.
ನಮಸ್ಕಾರ. Sri Lakshmi group of hospital Bangalore ಅಂದರೆ ಶ್ರೀ ಲಕ್ಷ್ಮಿ ಗ್ರೂಪ್ ಆಫ್ ಹಾಸ್ಪಿಟಲ್ ಬೆಂಗಳೂರಲ್ಲಿ 4 ಬ್ರ್ಯಾಂಚ್ಗಳಿದ್ದು, ಮೊದಲನೇ ಬ್ರ್ಯಾಂಚ್ ಬಂದು ಶ್ರೀ ಲಕ್ಷ್ಮಿ ಹಾಸ್ಪಿಟಲ್ ಅಂತ ಕಗ್ದಾಸ್ಪುರದಲ್ಲಿದೆ. ಎರಡನೇ ಬ್ರ್ಯಾಂಚ್ ಬಂದು Sri Lakshmi super speciality hospital KR ಪುರಮಲ್ಲಿದ್ದು, ಮೂರನೇ branch Sri Lakshmi mother and children hospital ಅಂತ KR ಪುರಮಲ್ಲೇ ಇದೆ. ನಾಲ್ಕನೇ ಬ್ರ್ಯಾಂಚ್ ಬಂದು ಶ್ರೀ ಲಕ್ಷ್ಮಿ ಗ್ಲೋಬಲ್ ಹಾಸ್ಪಿಟಲ್ ಅಂತ ಮಡಿವಾಳದಲ್ಲಿರ್ತಕ್ಕಂಥದ್ದು. ಸೊ ಈ ಶ್ರೀ ಲಕ್ಷ್ಮಿ ಗ್ಲೋಬಲ್ ಹಾಸ್ಪಿಟ್ಲಲ್ಲಿ ವಿಶೇಷವಾಗಿ 100 ಹಾಸಿಗೆಯುಳ್ಳಂಥ ಆಸ್ಪತ್ರೆ ಆಗಿರೋದ್ರಿಂದ ವಿಭಿನ್ನವಾಗಿ ಕ್ಯಾತ್ ಲ್ಯಾಬ್ ಇರುತ್ತೆ, ಅದೇ ರೀತಿ ನಿಮಗೆ ಡಯಾಲಿಸಿಸ್ ಇರುತ್ತೆ, ICU ಇರುತ್ತೆ, ಜನರಲ್ ವಾರ್ಡ್, ಪ್ರೈವೇಟ್ ವಾರ್ಡ್ಸ್ ಎಲ್ಲ ಇರುತ್ತೆ, ಎಮರ್ಜೆನ್ಸಿ ಇರುತ್ತೆ, CT scan ಇದೆ. ಅದೇ ರೀತಿ ವಿನೂತನವಾಗಿ ನಾವು ಇದೇ ಮೊದಲನೇ ಬಾರಿಗೆ SS ಮಂತ್ರ ಒಂದು ಕಂಪನಿಯ ಭಾರತೀಯ ತಯಾರಿಕೆಯ ರೋಬೋಟಿಕ್ ಮಷೀನನ್ನು ಹಾಕಿದ್ದೇವೆ. ಇದು ಕರ್ನಾಟಕದಲ್ಲಿ ಮೊದಲನೇ ಆಸ್ಪತ್ರೆ ಆಗಿರುತ್ತೆ. ಸೊ ರೋಬೋಟಿಕ್ ಸರ್ಜರಿಗಳನ್ನು ಕೂಡ ನಮ್ಮ ಆಸ್ಪತ್ರೆಯಲ್ಲಿ ಮಾಡ್ತೇವೆ. ಇದರ ಜೊತೆಗೆ ಇದೇ ಬರುವ 10ನೇ ತಾರೀಕು ಫೆಬ್ರವರಿ ಅಲ್ಲಿನ ಸುತ್ತಮುತ್ತಲಿನ ಜನರಿಗಾಗಿ, ಬಡವರಿಗಾಗಿ ಹಾಗೂ ಸುತ್ತಮುತ್ತಲಿನರ್ತಕ್ಕಂಥ ಸಾಕಷ್ಟು ಪಾಪ್ಯುಲೇಷನ್ ಇರೋದ್ರಿಂದ ಆ ಜನರಿಗೆಲ್ಲನೂ ಉಚಿತವಾದಂಥ ಸೇವೆ ಮುಖಾಂತರವಾಗಿ ಒಂದು ಕರ್ತವ್ಯವನ್ನು ನಾವು ಕೂಡ ಆಸ್ಪತ್ರೆಯವರು ಮಾಡಬೇಕು ಅಂತ ಆಲೋಚನೆ ಮಾಡಿ ಉಚಿತ ಒಂದು ಆರೋಗ್ಯ ತಪಾಸಣಾ ಶಿಬಿರವನ್ನು ಇಟ್ಕೊಂಡಿದ್ದೇವೆ. ಬೆಳಗ್ಗೆ 10 ಗಂಟೆಯಿಂದ 3 ಗಂಟೆವರೆಗೆ ಉಚಿತ ಮೆಗಾ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜನೆ ಮಾಡಿದ್ದೇವೆ. ಈ ಒಂದು ಉಚಿತ ತಪಾಸಣಾ ಶಿಬಿರವನ್ನು ಮಡಿವಾಳದ ಸುತ್ತಮುತ್ತಲಿರುವಂಥ ಎಲ್ಲ ಸಾರ್ವಜನಿಕರು ಉಪಯೋಗಿಸ್ಕೊಳ್ಬೇಕು ಹಾಗೂ ಎಲ್ಲೇ ಇದ್ದರೂ ಕೂಡ ಆ ದಿನ ಬೆಳಗ್ಗೆ 10 ಗಂಟೆಯಿಂದ 3 ಗಂಟೆವರೆಗೂ ವಿಶೇಷವಾದ ಸೌಲಭ್ಯವನ್ನು ನಾವು ವಿಶೇಷವಾದ ಸೌಲಭ್ಯವನ್ನು ಅಲ್ಲಿ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಸಾಮಾನ್ಯ ಔಷಧಿ ಇರ್ಬೋದು, ಮಧುಮೇಹದ ತಜ್ಞರಿರ್ಬೋದು, ಹೃದ್ರೋಗದ ತಜ್ಞರಿರ್ಬೋದು, ಮೂತ್ರಶಾಸ್ತ್ರದ ತಜ್ಞರಿರ್ಬೋದು, ಅದೇ ರೀತಿ ಮೂಳೆ ತಜ್ಞರಿರ್ಬೋದು, ಮಕ್ಕಳ ತಜ್ಞರಿರ್ಬೋದು, ಸುಶ್ರುತ ಅಂದರೆ ಮಹಿಳೆಯರ ತಜ್ಞರಿರ್ಬೋದು, ಇವರೆಲ್ಲರ ಒಂದು ಸೇವೆ ತಮಗೆ ಸಿಗತ್ತೆ. ಹೆಚ್ಚು ಹೆಚ್ಚು ಜನರು ಇದನ್ನು ಯುಟಿಲೈಸ್ ಮಾಡ್ಕೊಳ್ಳಿ. ವಿಶೇಷವಾಗಿ ನಾವು ಆ ದಿನ ಕೆಲವು ಬ್ಲಡ್ ಟೆಸ್ಟನ್ನು ಉಚಿತವಾಗಿ ಮಾಡ್ತಾ ಇದ್ದೇವೆ. ಅದೇ ರೀತಿ ಕೆಲವು ವಿಶೇಷವಾದ ಸೌಲಭ್ಯವನ್ನು 50%ರಷ್ಟು ದರದಲ್ಲಿ ಮಾಡಬೇಕಂತ ನಿರ್ಧಾರ ಮಾಡಿದ್ದೇವೆ. ಯಾವ ರೀತಿ ಎಂಜಿಯೋಗ್ರಾಮ್ ಇರ್ಬೋದು ಅಥವಾ CT scan ಇರ್ಬೋದು ಅಥವಾ ಅಲ್ಟ್ರಾಸೌಂಡ್ ಇರ್ಬೋದು, ಇದನ್ನೆಲ್ಲ 50%ರಷ್ಟು ದರದಲ್ಲಿ ಮಾಡಬೇಕು ಅಂತ ಆಲೋಚನೆ ಮಾಡಿದ್ದೇವೆ. ಸೊ ಹಾಗಾಗಿ ಇಂಥ ಒಂದು ಉತ್ತಮ ಸೌಲಭ್ಯವನ್ನು ಮಡಿವಾಳದ ಶ್ರೀ ಲಕ್ಷ್ಮೀ ಗ್ಲೋಬಲ್ ಹಾಸ್ಪಿಟಲ್ನಲ್ಲಿ ಇದೇ ಫೆಬ್ರವರಿ 10ನೇ ತಾರೀಕು ನಾವು ಆಯೋಜನೆ ಮಾಡಿದ್ದೇವೆ. ಹೆಚ್ಚಿನ ಜನ ಇದನ್ನು ಉಪಯೋಗಿಸ್ಕೊಳ್ಳಿ ಅಂತ ಈ ಮೂಲಕ ತಮ್ಮ ಚಾನಲ್ ಮುಖಾಂತರ ಕೇಳ್ಕೊಳ್ತೇನೆ. ಎಲ್ರಿಗೂ ಈ ಒಂದು ಹೊಸ ವರ್ಷ ಒಂದು ಉತ್ತಮವಾಗಿರಲಿ, ಉತ್ತಮ ಆರೋಗ್ಯವನ್ನು ಕೊಡಲಿ ದೇವರು ಅಂತ ಹೇಳಿ ಪ್ರಾರ್ಥಿಸ್ತೇವೆ. Raghavendra A Suntrahalli, CEO, Shri Lakshmi group of hospital.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.